Hello friends, welcome back to my channel. Friends, ಇವಾಗ ಮಧ್ಯಾಹ್ನ ನಂತರ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಇವಾಗ ಬಂದು ಮೂರುವರೆ ಆಯಿತು. ಸೊ ಇವಾಗ ವ್ಲಾಗನ್ನು ಶುರು ಮಾಡಿದ್ದೀನಿ. ಸ್ವಲ್ಪ ನಿದ್ದೆಯಿಂದ ಎದ್ದಂಗೆ ಕಾಣಿಸ್ತಾ ಇದ್ದೆ ನನ್ನನ್ನು. ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ಹಾಗೆ ಪಾಪು ಕೂಡ ಅದೇ ಮಾಡ್ತಾ ಇದ್ದಾಳೆ. ಆ್ಯಂಡ್ ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ನಾನು ಆಲ್ಮೋಸ್ಟ್ ತುಂಬ ದಿನಗಳೇ ಆಯಿತು ಈವ್ನಿಂಗ್ ರುಟೀನನ್ನು ಯಾವತ್ತೂ ಶೇರ್ ಮಾಡಿರಲಿಲ್ಲ. ಸೊ ತೋರಿಸ್ತೀನಿ ನನ್ನ ಈವ್ನಿಂಗ್ ರುಟೀನ್ ಯಾವ ಥರ ಇರುತ್ತೆ ಅಂತ. ಮೇ ಬಿ ನೈಟ್ವರೆಗೂ ಶೂಟ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ಹೆಂಗಾಗತ್ತೆ ನೋಡೋಣ, ಓಕೆನಾ? ಸೊ ಇವಾಗಂತೂ ಸ್ವಲ್ಪ ಮಳೆ ಬರೋ ಥರ ಇದೆ, ಸ್ವಲ್ಪ ಗುಡುಗು ಎಲ್ಲ ಸ್ಟಾರ್ಟ್ ಆಗಿದೆ. ಇತ್ತೀಚೆಗಂತೂ ಒಂದೆರಡು ದಿನದಿಂದ ಸಂಜೆ ಮೇಲೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸೊ ಇವಾಗ ಬಟ್ಟೆಗಳೆಲ್ಲ ಒಣಗಾಕೋದಕ್ಕಿದೆ ಆ್ಯಂಡ್ ಒಣಗಿರೋದನ್ನು ತೊಗೊಂಬರೋದಕ್ಕಿದೆ. ಸೊ ಫಸ್ಟ್ ಇವಾಗ ಕೆಲಸನ ಮುಗಿಸ್ಕೊಳ್ಳೋಣ. ಸೊ ನೋಡಿ, ಪಾಪು ಬಟ್ಟೆಗಳೆಲ್ಲ ಇಲ್ಲಿ ಹಾಕ್ತೀನಿ ನಾನು. ಯೂಶ್ವಲಿ ನಮ್ಮ ಬಟ್ಟೆಗಳು ಹಾಕ್ತೀನಿಲ್ಲ ಅಂತಲ್ಲ. ಆ್ಯಂಡ್ ನೋಡಿ ಇಲ್ಲಿ ಎಲ್ಲನೂ ಎತ್ಕೊಬೇಕು. ಆ್ಯಂಡ್ ಇದೊಂದು ಬಕೆಟ್ ಇದೆ, ಇದರಲ್ಲಿ ಇದನ್ನೆಲ್ಲ ಒಣಗಾಕಬೇಕು. ಬಟ್ಟೆ ಎಲ್ಲ ಎತ್ಕೊಂಡಿದ್ದಾಯಿತು. ಆ್ಯಂಡ್ ಇವಾಗ ಪಾಪು ಕೂಡ ಎದ್ದಿದ್ದಾಳೋ ಏನೋ ನೋಡಬೇಕು ಫಸ್ಟ್ ಹೋಗಿ. ಅವಳು ಎದ್ರೆ ಗೊತ್ತಾಗೋದಿಲ್ಲ ನೋಡಿ, ಈ ಕಡೆ ಮೇಲ್ಗಡೆ ಎಲ್ಲ ಬಂದರೆ ಹಾಗಾಗಿ. ಆ್ಯಂಡ್ ಪಾಪು ಕೂಡ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ಲು. ಆಮೇಲೆ ಬಟ್ಟೆ ಮಡಚಿದ್ರಾಯ್ತು ಅಂತಂದ್ಬಿಟ್ಟು ಎಲ್ಲ ರೂಮಲ್ಲಿ ಇಟ್ಬಿಟ್ಟು ಬಂದೆ. ಇಲ್ಲಾಂತಂದರೆ ಮತ್ತೇನಾದರೂ ಸ್ವಲ್ಪ ಸೌಂಡ್ ಆದರೆ ಸಾಕು ಎದ್ದೇಳು ಎದ್ದೇಳ್ತಾಳೆ, ಅದಕ್ಕೋಸ್ಕರ. ಆ್ಯಂಡ್ ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಕಾಫಿ ಕುಡಿಯೋಣ ಅಂತಂದರು. ಸೊ ನಾನು ಕಾಫಿ ಮಾಡ್ತಾಯಿದ್ದೀನಿ ಇವಾಗ. ಬಿಸಿ ಬಿಸಿ ಕಾಫಿ ಕೂಡ ರೆಡಿ ಆಯಿತು. ಇನ್ನೇನಿದ್ರು ಕಾಫಿ ಕುಡಿಬೇಕು. ಆ್ಯಂಡ್ ಫ್ರೆಂಡ್ಸ್, ಇನ್ನು ಯಾರಾದರೂ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದೀರಾ ಅಂತಂದರೆ, ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. My favourite.
ಮದುವೆನ ಮೊದಲು ಲೈಫಲ್ಲಿ ತಂದಿದೆ ನೀನು ಬಿಸ್ಕೆಟ್.
<laughs> ಹಾಗೆ ಇವಾಗ ನಾನು ತೋರಿಸ್ದೆ ಅಲ್ವಾ ಬಿಸ್ಕೆಟು, ಅದು ನನ್ನ ತುಂಬ ಫೇವ್ರೆಟ್ ಬಿಸ್ಕೆಟು. ಸೊ ಖಾರ ಬಿಸ್ಕೆಟ್ ಅಂತ ಬರುತ್ತಲ್ವ ಅದನ್ನೇ. ಬಟ್ ನನ್ನ ಹಸ್ಬೆಂಡ್ಗೆ ಅಷ್ಟೊಂದು ಇಷ್ಟ ಇಲ್ಲ. ನಾನು ನಮ್ಮ ಮದುವೆ ಆದ ನಂತರ ತೊಗೊಂಡು ಬಂದಿರೋದು, ಅದಕ್ಕಿಂತ ಮುಂಚೆಂದು ತರ್ತಾನೆ ಇರಲಿಲ್ಲ ಈ ಬಿಸ್ಕೆಟು ಅಂತಂತ ಅಂತಾಯಿದ್ರು. ಸೊ because ನನಗೆ ತುಂಬ ಇಷ್ಟ, ಹಂಗಾಗಿ ತೊಗೊಂಬರ್ತಾರೆ. ಹಾಗೆ ಮಾತಾಡ್ಕೊಂಡು ಇವಾಗ ಕಾಫಿ ಕುಡಿತಾ ಇದ್ದೀವಿ. ಇವಾಗ ನಾನು ತೋರಿಸ್ದೆ ಅಲ್ವಾ ಬಿಸ್ಕೆಟು, ಅದು ಬಂದುಬಿಟ್ಟು ನನ್ನ ಫೇವ್ರೆಟ್ ಬೇಕರಿಯಿಂದ ತೊಗೊಂಡು ಬಂದಿರೋದು. ಪಾಪ್ಯುಲರ್ ಅಂತ ಇದೆ, ಪುತ್ತೂರಲ್ಲಿ ಸುಮಾರು ಕಡೆ ಇದೆ, ನಿಮ್ಗೆ ಗೊತ್ತಿರ್ಬೋದು. ಯಾರೆಲ್ಲ ಪುತ್ತೂರಲ್ಲಿದ್ದೀರಾ ಆ್ಯಂಡ್ ನಿಮ್ಗೆ ಗೊತ್ತಿದೆ, ಅಲ್ಲಿ ಪ್ರಾಡಕ್ಟ್ಸ್ ಎಲ್ಲನೂ ಚೆನ್ನಾಗಿರುತ್ತೆ, ಎಲ್ಲ ಐಟಮ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ನನ್ನ ಪರ್ಸ್ನಲ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ತೋರಿಸ್ತಾ ಇದ್ದೀನಿ ನೋಡಿ, ಬಾಕ್ಸ್ ಒನ್ ಟ್ವೆಂಟಿ ರುಪೀಸ್ ಏನೋ, ಬಟ್ ತುಂಬ ಚೆನ್ನಾಗಿದೆ, ಕ್ವಾಂಟಿಟಿ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲೊಂದಷ್ಟು ಸ್ನ್ಯಾಕ್ಸ್ ಎಲ್ಲ ತಂದಿಟ್ಟಿದ್ರು. ಇದು ಮಿಲ್ಕ್ ಸ್ವೀಟ್ ಬ್ರೆಡ್ಡು, ಅದು ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಆ್ಯಂಡ್ ಸ್ವಲ್ಪ ಏನೆಲ್ಲ ಇತ್ತು, ಪೊಟ್ಯಾಟೊ ಚಿಪ್ಸ್ ಆ ಥರ. ಸೊ ಅದೆಲ್ಲನೂ ತುಂಬ ಚೆನ್ನಾಗಿರುತ್ತೆ ಸ್ನ್ಯಾಕ್ಸಲ್ಲಿ. ಸೊ ಯಾರಾದರೂ ಟ್ರೈ ಟ್ರೈ ಮಾಡಿಲ್ಲ ಅಲ್ಲಿ ಅಂತಂದರೆ ಟ್ರೈ ಮಾಡಿ. ಪಾಪ್ಯುಲರ್ ಅಂತ ಬೇಕ್ರಿ ಇದೆ, ಸಖತ್ತಾಗಿರುತ್ತೆ ಮಾತ್ರ. ಆವಾಗಲೇ ಹೇಳಿದ್ದೆ ಅಲ್ವಾ ಮಳೆ ಬರೋ ಥರ ಇದೆ ಅಂತ. ಹಸ್ಬೆಂಡ್ ಇಲ್ಲೇ ತೋಟದ ಹತ್ರ ಹೋಗ್ತಾಯಿದ್ರು, ಸ್ವಲ್ಪ ಏನು ಟ್ಯಾಂಕಿ ಹತ್ರ ಏನೋ ಕೆಲಸ ಇದೆ ಅಂತ ಅಂದ್ಬಿಟ್ಟು ಕೆಲಸದವ್ರನ್ನ ಕರ್ಕೊಂಡು ಹೋಗ್ತಾಯಿದ್ರು. ಆ್ಯಂಡ್ ಸ್ವಲ್ಪ ಗುಡುಗು ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗೆ ವಾಷಿಂಗ್ ಮಿಷಿನ್ದೆಲ್ಲ ಕನೆಕ್ಷನ್ ತೆಗೆದು ಬರ್ತಾಯಿದ್ದೀನಿ ನಾನಿವಾಗ. ನೋಡ್ಬೋದು ಒಂಥರ ಕತ್ಲೆ ಕತ್ಲೆ ಆಗಿಬಿಟ್ಟಿದೆ ಇವಾಗಲೇ, ಮಳೆ ಬರೋ ಥರ ಆಗಿದೆ, ಬರುತ್ತೋ ಇಲ್ವೋ ಗೊತ್ತಿಲ್ಲ ಅಂತೂ. ನೋಡಿ ಒಂಥರ ಮೋಡ ಮೋಡ ಇದೆ ಫುಲ್ಲು. ಹಾಗೆ ಹೊರಗಡೆ ಆ ಕಡೆ ಈ ಕಡೆ ಹೋಗೋಣ ಅಂತ ಹೊರಟಾಗ ನೋಡಿ ಪಾಪು ಕೂಡ ಎದ್ದಿದ್ಲು. ಸರಿ ಇನ್ನೇನು ಅವಳನ್ನು ಕೂತ ಕೂರಿಸ್ಕೊಂಡು ಇಲ್ಲಿ ನಾನಿವಾಗ ಬಟ್ಟೆ ಎಲ್ಲ ಆವಾಗಲೇ ತಂದಿಟ್ಟಿದ್ದೆ ಅಲ್ವಾ, ಅದನ್ನೆಲ್ಲ ಮಡಚ್ಕೊಳ್ತಾ ಇದ್ದೀನಿ. ಬಟ್ ನೋಡಿ ಪಾಪು ನೋಡಿ ಎಲ್ಲ ಅವಳು ಶಾರ್ಟ್ಸ್ ಎಲ್ಲ ತಗೊಂಡು ಕೈ ಮೇಲೆ ಹಾಕ್ಕೊಳ್ತಾ ಇದ್ದಾಳೆ. ಅವಳಿಗೇನೋ ಅದೊಂದು ಹೊಸ ಥರ ಆಟ ಕಲ್ತ್ಕೊಂಡು ಬಿಟ್ಟಿದ್ದಾಳೆ ಇವಾಗ. ಎಲ್ಲ ಅವಳ ಶಾರ್ಟ್ಸ್ ಎಲ್ಲ ಏನಿದೆ ಅದನ್ನೆಲ್ಲ ಈ ಥರ ಕೈಗೆ ಹಾಕ್ಕೊಂಡು ಕುತ್ಕೊಳ್ಳೋದು, ಅವಳೇನೋ ಕಲ್ತ್ಕೊಂಡಿರೋಂಥ ಹೊಸ ಆಟ ಅದು. ಹಾಗೆ ಇನ್ನು ಪಾಪುಗೆ ಕೂಡ ವಾಕಿಂಗ್ ಕರ್ಕೊಂಡು ಹೋಗಬೇಕು ಆ್ಯಂಡ್ ಅವಳಿಗೆ ಏನಾದರೂ ಫ್ರೂಟ್ಸ್ ಏನಾದರೂ ಕೊಡಬೇಕು. ಆ್ಯಂಡ್ ಬೇಗ ಬಟ್ಟೆ ಮಡಚಿಬಿಟ್ಟು ಅದೆಲ್ಲ ಕೆಲಸ ಮಾಡಬೇಕು. ಇವಾಗ ಪಾಪು ಕರ್ಕೊಂಡು ಮೇಲ್ಗಡೆ ಬಂದಿದ್ದೀನಿ, ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹೆಂಗೋ ಫಿಶ್ಗೆ ಫುಡ್ ಹಾಕೋದು, ಆಮೇಲೆ ಗಿಡಗಳಿಗೆ ನೀರು ಹಾಕೋದು, ಅದೆಲ್ಲ ಕೆಲಸ ಕೂಡ ಇತ್ತು. ಯೂಶ್ವಲಿ ನಾವು ಒಂದು ಸಂಜೆ ಹೊತ್ತಲ್ಲಿ ಒಂದು ಸರಿ ಬರ್ತೀವಿ, ಪಾಪುನ ಕರ್ಕೊಂಡು ಬರ್ತೀನಿ ಇಲ್ಲಿ. ಹಾಗಾಗಿ ಅವಳು ಕೂಡ ತುಂಬ ಇಷ್ಟಪಡ್ತಾಳೆ. ಅದಕ್ಕೋಸ್ಕರ ಇವಾಗ ಇಲ್ಲಿ ಕರ್ಕೊಂಡು ಬಂದು ಸ್ವಲ್ಪ ಹೊತ್ತು ಹಾಗೇನೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅಮ್ಮನ ಜೊತೆ ಮಾತಾಡಬೇಕು ಅಂತಂದ್ಬಿಟ್ಟು ಬಂದಿದ್ದೆ. ಅಮ್ಮ ಕೂಡ ಕಾಲ್ ಮಾಡಿದರು ಆವಾಗಲೇ, ಬಟ್ ಪಾಪು ಮಲ್ಕೊಂಡಿದ್ಲಲ್ವ, ಹಾಗಾಗಿ ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ಅಮ್ಮನ ಹತ್ರ ಮಾತಾಡಿಬಿಟ್ಟು ಆಮೇಲೆ ಕೆಳಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಜೋರಾಗಿ ಮಳೆ ಬರ್ತಾ ಇದ್ದಾಗ ಈ ಸ್ವಿಂಗಲ್ಲಿ ಕುತ್ಕೊಂಡು ಒಂಥರ ಅಲ್ಲೆಲ್ಲಿ ಹೊರಗಡೆ ನೋಡೋದನ್ನೇ ನನಗೆ ತುಂಬ ಇಷ್ಟ ಆಗುತ್ತೆ. ಮುಂಚೆ ಅಂತೂ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ, ಬಟ್ ಇವಾಗ ಪಾಪು ಆದ ನಂತರ ಸ್ವಲ್ಪ ಕಡಿಮೆ ನಾನಿಲ್ಲಿ ಬರೋದು ಎಲ್ಲ.
ಯಾಕಂದರೆ ಬೇರೆ ಕೆಲಸಗಳಲ್ಲೇ ಬ್ಯುಸಿ ಆಗಿಬಿಡ್ತೀನಿ. ಹಾಗಾಗಿ ಮುಂಚೆ ಎಲ್ಲ ಅಂತಂದರೆ ನೈಟ್ ಟೈಮ್ ಎಡಿಟ್ ಮಾಡಬೇಕಂದ್ರೆಲ್ಲ ಇಲ್ಲಿ ಬಂದು ಕೂತ್ಕೊಳ್ತಾ ಇದ್ದೆ ಆರಾಮ್ಸೆ. ಹಾಗೆ ಇಲ್ಲಿ ಪಾಪು ಜೊತೆಗೆ ಕೂತ್ಕೊಂಡಿದ್ದೀನಿ. ಆ್ಯಂಡ್ ಅವಳು ಕೂಡ ಹೊರಗಡೆ ಎಲ್ಲ ಬಟ್ ಚಿಟ್ಟೆ ಹಾರೋದು, ಆಮೇಲೆ ಕೆಲವೊಂದು ಹಕ್ಕಿಗಳೆಲ್ಲ ಹಾರೋದು ಕಾಣಿಸುತ್ತೆ ನೋಡಿ ಸಂಜೆ ಟೈಮಲ್ಲಿ, ಅದನ್ನೆಲ್ಲ ತೋರಿಸ್ತಾ ಇದ್ಲು ನೋಡ್ಬೋದು. ಆ್ಯಂಡ್ ಇವಾಗಂತೂ ಸ್ವಲ್ಪ ಚಿಟ್ಟೆಗಳೆಲ್ಲ ಚೆನ್ನಾಗಿ ಬರ್ತಾ ಇರುತ್ತೆ, ಹಾಗಾಗಿ ಅವಳು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಚಿಟ್ಟೆ ಎಲ್ಲಾದರೂ ಒಂದು ಬಂದರೆ ಸಾಕು, ತುಂಬ ಖುಷಿ ಪಡ್ತಾಳೆ ಅದನ್ನು ನೋಡಿಬಿಟ್ಟು. ಆ್ಯಂಡ್ ಸ್ವಲ್ಪ ಅವಳನ್ನು ಕೂಡ ಎಲ್ಲ ಹೊರಗಡೆ ಎಲ್ಲ ಕರ್ಕೊಂಡು ಹೋದ ನಂತರ ನಾನು ಇವಾಗ ಅವಳಿಗೆ ಫ್ರೂಟ್ಸ್ ಕೊಡೋಣ ಅಂತಂದ್ಬಿಟ್ಟು ಗ್ರೇಪ್ಸ್ ಕೊಡ್ತಾಯಿದ್ದೀನಿ. ಇವತ್ತು ಗ್ರೇಪ್ಸ್ ಇತ್ತು, ಅದನ್ನೇ ಕೊಡ್ತಾಯಿದ್ದೀನಿ. ಆ್ಯಂಡ್ ಅದನ್ನೆಲ್ಲ ಕೊಟ್ಬಿಟ್ಟು ಇವಾಗ ನೋಡಿ ಹೊರಗಡೆ ಕರ್ಕೊಂಡು ಬಂದಿದ್ದೀನಿ. ಅವಳಿಗೆ ವಾಕಿಂಗ್ ಮಾಡದೇ ಇದ್ರಂತೂ ಸಮಾಧಾನ ಆಗೋದಿಲ್ಲ ನೋಡಿ, ಮಕ್ಕಳಿಗೆ ಹಂಗೆ ಎಲ್ಲ ಹೊರಗಡೆ ಎಲ್ಲ ಜಾಸ್ತಿ ಅವಳು ಎಕ್ಸ್ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಇವಾಗ ನೋಡಿ ಬರ್ತಾಯಿದ್ದಾಳೆ ನನ್ನ ಜೊತೆಗೇ. ಆ್ಯಂಡ್ ಈ ಥರ ನಮ್ಮ ಸಂಜೆ ಇರುತ್ತೆ ಅಂತಲೇ ಹೇಳ್ಬೋದು. ನಾನು ಸಂಜೆ ವ್ಲಾಗ್ ಯಾವತ್ತೂ ಮಾಡಿಲ್ಲ ಜಾಸ್ತಿ, ಹಾಗಾಗಿ ಇವತ್ತು ನನ್ನ ಈವ್ನಿಂಗ್ ರೊಟೀನನ್ನು ತೋರಿಸೋಣ ಅಂತಂದ್ಬಿಟ್ಟು ಇವತ್ತಿನ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಇವತ್ತಂತೂ ಮಳೆ ಬಂದಿಲ್ಲ, ಚೆನ್ನಾಗಿ ಒಂಥರ ಮೋಡ ಹಾಕ್ಬಿಟ್ಟಿತ್ತು. ಅದು ಬಿಟ್ಟರೆ ಮಳೆ ಅಂತೂ ಒಂದೇ ಒಂದು ಹನಿ ಬಂದಿರಲ್ಲ. ನೋಡಬೇಕು ರಾತ್ರಿ ಬರುತ್ತೋ ಏನು ಅಂತ. ಬಟ್ ಈ ಥರ ಇದ್ರಂತೂ ಸಿಕ್ಕಾಪಟ್ಟೆ ಸೆಕೆ ಅಂತೂ ಆಗುತ್ತೆ. ಮಳೆ ಬರುತ್ತೇನೋ ಅನ್ನೋ ಥರ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಬಟ್ ಮಳೆ ಬರೋದಿಲ್ಲ. ಪಾಪು ಕಲ್ಲೆತ್ಕೊಡು ಅಂತ ಹೇಳ್ತಾ ಇದ್ದಾಳೆ, ಯಾಕೆಂತಂದರೆ ಅದೊಂದು ಸ್ವಲ್ಪ ನೀರು ನಿಂತ್ಕೊಂಡಿರುತ್ತೆ ಯಾವಾಗಲೂ ಮಳೆ ಬಂದರೆ ಹಾಗಿರುತ್ತೆ. ಒಂದು ಟೂ ಡೇಸ್ ಎಲ್ಲ ಇರುತ್ತೆ ಮಳೆ, ಇಲ್ಲ ಅಂತಂದರೆ ನೀರೆಲ್ಲ ಆರಿ ಹೋಗಿರುತ್ತೆ. ಬಟ್ ಅದಕ್ಕೆ ಅವಳಿಗೆ ಕಲ್ಲು ಹಾಕಬೇಕು ಅಂತ ಅವಳಿಗೆ ಆಸೆ ನೋಡಿ ತೋರಿಸ್ತೀನಿ. ಒಂದು ಸ್ವಲ್ಪ ನೀರಿದೆ ಅಲ್ಲಿ, ಅದಕ್ಕೆ ಹಾಕ್ತಾಳೆ ಇವಾಗ ತೊಗೊಂಡೋಗಿ ನೋಡಿ. ಅವಳಿಗೇನೋ ಅದೊಂಥರ ಖುಷಿ, ಇಲ್ಲಿ ಬಂದ ತಕ್ಷಣ ಅದು ಕಲ್ಲೆತ್ಕೊಡು ಕಲ್ಲೆತ್ಕೊಡು ಅಂತ ಹೇಳ್ತಾ ಇರ್ತಾಳೆ. ಒಂದೆರಡು ಸತಿ ಆ ಥರ ಹಾಕಿದ್ರೆ ಅವಳಿಗೆ ಸಮಾಧಾನ ಆಗುತ್ತೆ ನೋಡಿ. ಈ ಥರ ನೀರಲ್ಲಿ ಬಬಲ್ ಬರುತ್ತಲ್ವ, ಅದನ್ನು ನೋಡೋದಕ್ಕೇನೋ ಖುಷಿ ಅನಿಸುತ್ತೆ.
ಫ್ರೆಂಡ್ಸ್, ಇವಾಗ ನೋಡಿ ಟೈಮ್ ಬಂದು ಐದು ಕಾಲ ಆಯಿತು. ಸೊ ಇವಾಗ ಪಾಪು ಜೊತೆ ವಾಕ್ ಹೋಗ್ತಾ ಇದ್ದೀವಿ. ಮಳೆ ಏನೂ ಬಂದಿಲ್ಲ, ಜಸ್ಟ್ ಗುಡುಗು ಒಂದು ಸ್ವಲ್ಪ ಇತ್ತು ಅಷ್ಟೇ. ಪೀಪಿ ಬೇಕಾ ಅವಳಿಗೆ? ಹೂವು ಬೇಕಂತೆ, ಕೊಯ್ದು ಕೊಡ್ಬೇಕು ಇವಾಗ ನೋಡಿ. Thank you ಹೇಳು. ಅಪ್ಪ ಇದ್ದ ಅಪ್ಪ ಕೂಚ ಮಾಡು, ಆಚೋಡೆ ನೋಡು. ಹ್ಞೂ, ಅಪ್ಪ ಕೂಚ ಮಾಡು. ಹಾಂ,
ಹಾಗೆ ವಾಕಿಂಗೆಲ್ಲ ಸ್ವಲ್ಪ ಹೊತ್ತಾದ ನಂತರ ಇವಾಗ ನೋಡಿ ಸೈಕಲಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಸೈಕಲಲ್ಲಿ ಹೋಗೋದಕ್ಕೆ, because ಒಂಥರ ಕಟ್ಟಾಕ್ದಂಗೆ ಆಗುತ್ತೆ ನೋಡಿ. ಅವಳಿಗೆ ಬೇಕಾದಲ್ಲಿ ಹೋಗೋದಕ್ಕೆ ಆಗೋದಿಲ್ಲ ಅಂತ ಅನಿಸುತ್ತೆ. ಬಟ್ ಆದ್ರೂ ಒಂದು ಸ್ವಲ್ಪ ದಿನದಲ್ಲಿ ಒಂದು ಸತಿ ಆದರೂ ಕರ್ಕೊಂಡು ಹೋಗ್ತೀನಿ ಏನೋ ನನ್ನ ಸಮಾಧಾನಕ್ಕೆ. ಸುಮ್ಮನೆ ಸೈಕಲಲ್ಲಿ ಒಂದು ಸತಿ ಒಂದು ರೌಂಡ್ ಹೋದರೆ ಅವಳಿಗೂ ಚೇಂಜ್ ಇರುತ್ತೆ ಅಂತಂದ್ಬಿಟ್ಟು ಒಂದು ರೌಂಡ್ ಸೈಕಲಲ್ಲಿ ಕರ್ಕೊಂಡು ಬಂದು ಇವಾಗ ಮತ್ತೆ ಕಿಚನ್ ಕಡೆ ಬಂದಿದ್ದೀನಿ. ಇವತ್ತು ಏನಂದರೆ ಸ್ವಲ್ಪ ಬೆಳಗ್ಗೆ ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಮಾಡಿದ್ದೆ, ಒಂದು ಸ್ವಲ್ಪ ಮಿಕ್ಕಿತ್ತು. ಸೊ ಹೆಂಗಿದು ಬ್ರೆಡ್ ಇತ್ತಲ್ವ ತಂದಿದ್ದು, ಹಾಗಾಗಿ ಒಂದು ಸ್ವಲ್ಪ ಸ್ಯಾಂಡ್ವಿಚ್ ಥರ ಮಾಡೋಣ ಅದೇ ಪಲ್ಯನ ಯೂಸ್ ಮಾಡಿಕೊಂಡು ಅಂತಂದ್ಬಿಟ್ಟು ಇವಾಗ ಮಾಡ್ಕೊತಾ ಇದ್ದೀನಿ. ಸೊ ಆಲೂಗಡ್ಡೆ ಪಲ್ಯ ಹಾಕಿಬಿಟ್ಟು ಈ ಥರ ಬ್ರೆಡ್ ಮೇಲೆಗಡೆಯಿಂದ ಇನ್ನೊಂದು ಬ್ರೆಡ್ ಇಟ್ಬಿಟ್ಟು ಸ್ವಲ್ಪ ತುಪ್ಪನೋ ಬೆಣ್ಣೆನೋ ಹಾಕಿಬಿಟ್ಟು ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಸೂಪರಾಗಿರುತ್ತೆ ಮಾತ್ರ, ಟೀ ಟೈಮ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಸ್ಬೆಂಡ್ ಕೂಡ ಸ್ವಲ್ಪ ಹೊರಗಡೆ ಹೋಗಿದ್ದರು, ಹಾಗೆಯೇ ಅವ್ರು ಬಂದು ಬರ್ತಾ ಅವ್ರಿಗೆ ಬ್ರೆಡ್ ಟೋಸ್ಟ್ ಮಾಡಿಕೊಡೋಣ ಅಂತಂದ್ಬಿಟ್ಟು ಈ ಥರ ಮಾಡಿದ್ದೆ. ಸ್ಯಾಂಡ್ವಿಚ್ ಥರ ಅಂತ ಹೇಳ್ಬೋದು, ಆಲೂ ಸ್ಯಾಂಡ್ವಿಚ್ ಅಂತಲೂ ಹೇಳ್ಬೋದು.
ನೀವು ಫ್ರೆಶ್ ಆಗಿ ಪಲ್ಯ ಮಾಡಿಕೊಂಡ್ರು ಓಕೆ, ಇಲ್ಲ ಅಂತಂದರೆ ಈ ಥರ ಆಲೂಗಡ್ಡೆ ಪಲ್ಯ ಸ್ವಲ್ಪ ಮಿಕ್ಕಿದೆ ಅಂತಂದರೆ ಆ ಥರ ಕೂಡ ಮಾಡ್ಕೋಬೋದು. ಬಟ್ ಟೇಸ್ಟ್ ವೈಸು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ ಆಗುತ್ತೆ. ಇದು ಈಸಿಯಾಗಿ ಮಾಡ್ಕೊಳ್ಳಿ ಪಲ್ಯನ, ಆವಾಗ ಇನ್ನೂ ಜಾಸ್ತಿ ಟೇಸ್ಟಿಯಾಗಿರುತ್ತೆ ಅಂತ ನನಗನ್ಸುತ್ತೆ. ಈ ಥರ ಒಂದು ಸಿಂಪಲ್ ರೆಸಿಪಿ ಆ್ಯಂಡ್ ಪಲ್ಯದ ರೆಸಿಪಿನೂ ಶೇರ್ ಮಾಡಿಲ್ಲ, ಬಟ್ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಟೀ ಟೈಮ್ಗೆಲ್ಲ ಮಕ್ಕಳು ಸ್ಕೂಲಿಂದ ಬಂದರೆ ಎಲ್ಲ ಇಮಿಡಿಯೇಟಾಗಿ ಮಾಡಿಕೊಡ್ಬೋದು. ಹಾಗೆ ಹಸ್ಬೆಂಡ್ ಕೂಡ ಬರ್ ಬಂದಿದ್ರು ಅಲ್ವಾ, ಸೊ ಅವ್ರಿಗೆ ಇವಾಗ ಬ್ರೆಡ್ ಟೋಸ್ಟ್ ಕೂಡ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಚೆನ್ನಾಗಿರುತ್ತೆ, ಓಕೆನಾ. ಅವಾಗ ಮಾಡ್ಕೊಂಡು ಅವಾಗಲೇ ತಿಂದ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಬ್ರೆಡ್ ಕೂಡ ಕ್ರಿಸ್ಪಿ ಆಗಿರುತ್ತೆ ಆ್ಯಂಡ್ ಒಂದು ಸ್ವಲ್ಪ ಸ್ವೀಟಿಶು, ಒಂದು ಸ್ವಲ್ಪ ಖಾರ ಖಾರವಾಗಿದ್ದರೆ ಸಖತ್ತಾಗಿರುತ್ತೆ. ನಿಮ್ಗೆ ಬೇಕು ಅಂತಂದರೆ ಸಾಸ್ ಎಲ್ಲ ಹಾಕ್ಕೋಬೋದು. ಗ್ರೀನ್ ಚಟ್ನಿ ಹಾಕ್ಕೊಂಡ್ರೆ ಇನ್ನೂ ಜಾಸ್ತಿ ಚೆನ್ನಾಗಿರುತ್ತೆ, ಓಕೆನಾ. ನನ್ನ ಹತ್ರ ಗ್ರೀನ್ ಚಟ್ನಿ ಮಾಡೋದಕ್ಕೆ ಪುದೀನ ಸೊಪ್ಪೆಲ್ಲ ಇರಲಿಲ್ಲ, ಹಾಗಾಗಿ ನಾನು ಜಸ್ಟ್ ಇಷ್ಟೇ ಮಾಡಿದೆ. ಬಟ್ ಗ್ರೀನ್ ಚಟ್ನಿ ಸ್ಪೈಸಿಯಾಗಿ ಮಾಡಿಕೊಂಡ್ರೆ ಅದೊಂದು ಸೂಪರಾಗಿರುತ್ತೆ ಟೇಸ್ಟು. ನಿಮಗೆ ಸ್ಯಾಂಡ್ವಿಚಲ್ಲೆಲ್ಲ ತುಂಬ ಚೆನ್ನಾಗಿ ಗೊತ್ತಿರ್ಬೋದು, ಹಾಕಿರ್ತಾರೆ ಅಲ್ವಾ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಇವಾಗ ಟೇಸ್ಟ್ ಹೆಂಗಾಗಿದೆ ಅಂತ ಕೇಳೋಣ. ಬಟ್ ಏನಂದರೆ ನಾನು ರೆಕಾರ್ಡ್ ಮಾಡಬೇಕಂದ್ರೆ ಸಾಂಗ್ ಹಾಕ್ಕೊಂಡಿತ್ತು ಟಿ ವಿನಲ್ಲಿ. ಪಾಪು ನೋಡಿ ಇಲ್ಲಿ ಕುತ್ಕೊಂಡು ಕ್ಲ್ಯಾಪ್ಸ್ ಹಾಕ್ತಾ ಇದ್ದಾಳೆ, ಅವಳು ಫುಲ್ಲು ಖುಷಿ ಆಗ್ತಾಯಿತ್ತು ಅವಳಿಗೂ. ಯಾವುದೋ ಒಂದು ಅವಳ ಫೇವ್ರೆಟ್ ಸಾಂಗ್ ಇತ್ತು, ಹಾಗಾಗಿ ಅದು ಕೇಳ್ತಾ ಇತ್ತು ಅಂತಂದ್ಬಿಟ್ಟು ನಾನು ಸುಮ್ಮನೆ ಕಾಪಿರೈಟ್ಸ್ ಇಶ್ಯೂಸ್ ಬರುತ್ತೆ ಅಂತಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಬಟ್ ಟೇಸ್ಟ್ ಚೆನ್ನಾಗಿತ್ತು ಅಂತ ಹೇಳಿದ್ರು, ಸೂಪರಾಗಿದೆ ಅಂತ, ಓಕೆನಾ. ನೀವು ಕೂಡ ಟ್ರೈ ಮಾಡಿ, ಸಿಂಪಲಾಗಿ ಚೆನ್ನಾಗಿರುತ್ತೆ. ಆ್ಯಂಡ್ ಇದಾಗಿತ್ತು ನೋಡಿ ನಮ್ಮ ಸಂಜೆ ರೊಟೀನು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.